ನಾನೂ ಅದೇ ಸ್ಕೂಲ್ನಲ್ಲಿ ಓದಿದ್ದು ಬಾರಪ್ಪ ಅನ್ನೋ ಮಾತನ್ನ ನೀವು ಕೇಳಿದ್ದೀರಿ ಹಾಗೂ ಅದರ ಅರ್ಥ ನಿಮಗೆ ಆಗಿದೆ ಅನ್ನೋದಾದ್ರೆ ಈ ವರದಿಯನ್ನ ದಾಟಿಸುವುದೇ ಸಲೀಸು. ಏಕೆಂದ್ರೆ ರಾಜ್ಯ ರಾಜಕಾರಣದಲ್ಲಿ ಇದೇ ರೀತಿಯ ಸೇರಿಗೆ ಸವಾಸೇರು ಎಂಬ ಮೇಲಾಟ ನಡೀತಿದೆ. ಒಂದು ಕಡೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಮತ್ತು ದೇವೇಗೌಡರು, ಮತ್ತೊಂದು ಕಡೆ ಸಿದ್ದರಾಮಯ್ಯ ಮತ್ತು ಬಣ. ನನ್ನ ಎದೆ ಬಗದ್ರೆ ಅದರಲ್ಲಿ ಸಿದ್ದರಾಮಯ್ಯ ಕಾಣ್ತಾರೆ ಅನ್ನೋ ಸಚಿವ ಎಂಟಿಬಿ ನಾಗರಾಜ್ ಅವರಿಗೆ ತಮ್ಮನ್ನ ಆರಿಸಿದ ಮತದಾರರ ನೆನಪಾಗಲ್ಲವಾ? ಅಥವಾ ಈಗ ತಾವು ಸಚಿವರಾಗಿರುವುದು ಮೈತ್ರಿ ಸರ್ಕಾರದಲ್ಲಿ ಎಂಬ ಸಂಕೋಚ ಇರುವುದಿಲ್ಲವಾ? ಇನ್ನು ಕಾಂಗ್ರೆಸ್ ಶಾಸಕ ಎಸ್.ಟಿ. ಸೋಮಶೇಖರ್ ಈ ಸರ್ಕಾರದಲ್ಲಿ ಬೆಂಗಳೂರು ಅಭಿವೃದ್ಧಿ ಆಗಿಲ್ಲ ಅನ್ನೋವಾಗ ಇದು ನಮ್ಮದೇ ಸರ್ಕಾರ ಎಂಬ ಪ್ರಜ್ಞೆ ಇರೋದಿಲ್ವಾ? ಇವೆಲ್ಲಕ್ಕೂ ಕಲಶ ಇಟ್ಟಂತೆ ಚಿಕ್ಕಬಳ್ಳಾಪುರ ಶಾಸಕ ಡಾಕ್ಟರ್ ಕೆ ಸುಧಾಕರ್ ಈಗ್ಲೂ ನಮಗೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಎಂದು ಸಾರ್ವಜನಿಕವಾಗಿಯೇ ಹೇಳಿಕೆ ನೀಡ್ತಾರೆ. ಈ ಎಲ್ಲಾ ಸಂದರ್ಭಗಳಲ್ಲೂ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿರುವ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವರೆಲ್ಲರನ್ನ ಸಣ್ಣದಾಗಿಯೂ ತರಾಟೆಗೆ ತೆಗೆದುಕೊಳ್ಳೋದಿಲ್ಲ. ಏಕೆಂದ್ರೆ ಕುಮಾರಸ್ವಾಮಿ ಅವರ ಪಟ್ಟುಗಳಿಗೆ ಇವೆಲ್ಲವೂ ಎದುರು ಪಟ್ಟುಗಳೇ. ಆದ್ದರಿಂದ ಸಿದ್ದು ತಾವು ಕಲಿತ ಜೆಡಿಎಸ್ ಗರಡಿ ಮನೆಯ ಪಾಠಗಳನ್ನ ಅದರ ವಿರುದ್ಧವೇ ಪ್ರಯೋಗಿಸುತ್ತಿದ್ದಾರೆ. ಅಸಲಿಗೆ ಇವೆಲ್ಲ ಲೋಕಸಭಾ ಚುನಾವಣೆ ಸೀಟು ಹಂಚಿಕೆ ಮುಂಚೆ ಕುಮಾರಸ್ವಾಮಿ ಅವರನ್ನ ಹತೋಟಿಗೆ ತೆಗೆದುಕೊಳ್ಳುವ ತಂತ್ರ. ಏಕೆಂದ್ರೆ ಕುಮಾರಸ್ವಾಮಿ ಆಡುವ ಮಾತುಗಳು ಕಾಂಗ್ರೆಸ್ಗೆ ಎಲ್ಲೆಲ್ಲಿ ಪೆಟ್ಟು ಕೊಟ್ಟರೂ ಸುಮ್ಮನಿರಬೇಕಿದೆ. ಏಕೆಂದ್ರೆ ಹೈಕಮಾಂಡ್ಗೆ ಈ ಸರ್ಕಾರವನ್ನ ಕೆಡವೋದು ಸದ್ಯಕ್ಕಂತೂ ಬೇಕಾಗಿಲ್ಲ. ಹಾಗಂತ ಸುಮ್ಮನಿದ್ದು ಬಿಟ್ರೆ ಹೇಗೆ ಬಿಜೆಪಿ ಜೊತೆಗೆ 2020 ಸರ್ಕಾರ ಮಾಡುವಾಗ ಎಲ್ಲಾ ಶ್ರೇಯವನ್ನ ತಮ್ಮ ಬಗಲಿಗೆ ಹಾಕಿಕೊಂಡು ಕುಮಾರಸ್ವಾಮಿ ಮಿಂಚಿದರೋ ಈಗಲೂ ಹಾಗೆ ಮಾಡ್ತಾರೆ. ಆ ಕಾರಣದಿಂದಲೇ ಕುರ್ಚಿ ಮೇಲೆ ಸಮಾಧಾನವಾಗಿ ಕೂತು ಇನ್ನಷ್ಟು ಹಬ್ಬಿ ಬೆಳೆಯಲು ಕುಮಾರಸ್ವಾಮಿ ಅವರಿಗೆ ಬಿಡ್ತಿಲ್ಲ. ಒಂದು ಕಡೆ ಆಪರೇಷನ್ ಕಮಲದ ಭೀತಿ, ಮತ್ತೊಂದು ಕಡೆ ಕಾಂಗ್ರೆಸ್ನ ಸಿದ್ದರಾಮಯ್ಯ ಬಣದಿಂದ ಸಾರ್ವಜನಿಕ ಮುಜುಗರ ಅನುಭವಿಸುತ್ತಾ ಸಂಭಾಳಿಸಿಕೊಂಡು ಹೋಗುವಂತಾಗಿದೆ ಸಿಎಂಗೆ. ಈ ಹಿಂದೆ ಜೆಡಿಎಸ್ ಜೊತೆ ಸೇರಿ ಕಾಂಗ್ರೆಸ್ ಸರ್ಕಾರ ಮಾಡಿತ್ತಲ್ಲ, ಆಗ ಧರಮ್ ಸಿಂಗ್ ಮುಖ್ಯಮಂತ್ರಿ ಆದ್ರು. ಆ ಕುರ್ಚಿಯ ಮೇಲೆ ಕೂತಿದ್ರು ಅನ್ನೋದು ಬಿಟ್ರೆ ಅನುಭವಿಸಿದ ಹಿಂಸೆ ಇದೆಯಲ್ಲ, ಅದೇ ಈಗ ಜೆಡಿಎಸ್ಗೆ ಆಗ್ತದೆ. ಈಗ ಸಿದ್ದರಾಮಯ್ಯ ಅವರೇ ಜೆಡಿಎಸ್ ಪಾಲಿನ ಬಿಸಿತುಪ್ಪವಾಗಿದ್ದಾರೆ. ಅವರನ್ನ ಬಿಟ್ಟು ಮುಂದೆ ಹೋಗಲು ಸಾಧ್ಯವಿಲ್ಲ. ಏಕೆಂದ್ರೆ ಮೈತ್ರಿ ಸರ್ಕಾರದ ಸಮನ್ವಯ ಸಮಿತಿ ಅಧ್ಯಕ್ಷರು ಇನ್ನು ಸರ್ಕಾರದಿಂದ ಹೊರಗೆ ಬರ್ತೀನಿ ಎಂದ್ರು ಅದು ಕುಮಾರಸ್ವಾಮಿ ಅಸಹಾಯಕತೆ ಎನ್ನಿಸುತ್ತದೆಯೇ ವಿನಃ ತ್ಯಾಗವಲ್ಲ. ಜೊತೆಗೆ ಲೋಕಸಭಾ ಚುನಾವಣೆ ಕಣ್ಣೆದುರು ಇಟ್ಟುಕೊಂಡು ಆಪರೇಷನ್ ಕಮಲ ನಡೆಸಲು ಅವಕಾಶ ಕಾಯುತ್ತಿರುವ ಬಿಜೆಪಿಗೆ ಅವಕಾಶ ಕೊಟ್ರೆ ಮೊದಲು ಹೊಡೆತ ಆಗೋದು ಜೆಡಿಎಸ್ಗೆ. ಏಕೆಂದ್ರೆ ಪರಿಸ್ಥಿತಿ ಲಾಭ ಪಡೆದು ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ತಂದು ಲೋಕಸಭಾ ಚುನಾವಣೆ ಜೊತೆಗೆ ಕರ್ನಾಟಕ ವಿಧಾನಸಭಾ ಚುನಾವಣೆಯು ನಡೆದು ಬಿಟ್ರೆ ಈಗಿನ ಸ್ಥಿತಿಯಲ್ಲಿ ಕೇಸರಿ ಪಕ್ಷಕ್ಕೆ ಲಾಭವಾಗುವ ಸಾಧ್ಯತೆ ಹೆಚ್ಚು. ಇನ್ನು ಕಾಂಗ್ರೆಸ್ನಿಂದ ಕಿರುಕುಳ ಆಗುತ್ತಿದೆ ಎಂಬ ಕಾರಣ ನೀಡಿ ಜೆಡಿಎಸ್ ನೇರವಾಗಿ ಬಿಜೆಪಿ ಜೊತೆಗೆ ಹೋಗಿ ಸೇರಿಬಿಟ್ರೆ ಅದರಿಂದ ರಾಷ್ಟ್ರ ಮಟ್ಟದಲ್ಲಿ ದೇವೇಗೌಡರ ವರ್ಚಸ್ಸಿಗೆ ಹಾನಿಯಾಗುತ್ತದೆ. ಈ ವಿಚಾರ ಸಿದ್ದರಾಮಯ್ಯ ಅವರಿಗೆ ಗೊತ್ತಿದೆ. ಆದ್ದರಿಂದಲೇ ಕುಮಾರಸ್ವಾಮಿಗೆ ಎಲ್ಲೆಲ್ಲಿ ಪರೋಕ್ಷವಾಗಿ ಹಿಂಸೆ ನೀಡಲು ಸಾಧ್ಯವೋ ಅಲ್ಲೆಲ್ಲ ತಿವಿಯುತ್ತಿದ್ದಾರೆ.
ಸಿದ್ದರಾಮಯ್ಯ ವಿರುದ್ಧ ರಾಹುಲ್ ಗಾಂಧಿ ಬಳಿಗೆ ಕುಮಾರಸ್ವಾಮಿ ದೂರನ್ನ ಹೇಳಿಕೊಂಡ್ರೂ ದೊಡ್ಡ ಮಟ್ಟದ ಪ್ರಯೋಜನ ಆಗ್ತಿಲ್ಲ. ಏಕೆಂದ್ರೆ ಲೋಕಸಭಾ ಚುನಾವಣೆ ಮುಂದೆ ಇಟ್ಕೊಂಡು ರಾಜ್ಯ ಕಾಂಗ್ರೆಸ್ನಲ್ಲಿ ಬಲಿಷ್ಠವಾಗಿರುವ ಸಿದ್ದರಾಮಯ್ಯರನ್ನ ಏನೂ ಮಾಡಲು ಸಾಧ್ಯವಿಲ್ಲ. ಇನ್ನು ಅಸಮಾಧಾನ ಜಾಸ್ತಿಯಾಗಿ ಬೆಂಬಲಿಗರಿಗೆ ಬಿಜೆಪಿ ಸೇರುವಂತೆ ಸಿದ್ದರಾಮಯ್ಯ ಅವರೇ ಇಶಾರೆ ಮಾಡಿ ನನಗೇನೂ ಗೊತ್ತಿಲ್ಲ, ನಾನೇನು ಮಾಡಲಾರೆ ಎಂದು ಅಲಕ್ ನಿರಂಜನ್ ಎಂದು ಕೂತು ಬಿಟ್ರೆ ಅಲ್ಲಿಗೆ ಕಾಂಗ್ರೆಸ್ ಸ್ಥಿತಿ ದೇವ್ರೇ ಗತಿ. ಇದು ರಾಹುಲ್ಗೂ ಗೊತ್ತಿದೆ. ಇತ್ತ ದೇವೇಗೌಡರು ಎಂತದ್ದೇ ಪಟ್ಟು ಹಾಕುವುದಾದ್ರೂ ಸದ್ಯದ ಸ್ಥಿತಿಯಲ್ಲಿ ತಾಳ್ಮೆಯ ಉತ್ತಮ ಎಂದು ನಿರ್ಧಾರ ಮಾಡಿದಂತಿದೆ. ಇನ್ನು ಲೋಕಸಭಾ ಚುನಾವಣೆ ಆದ್ಮೇಲೆ ಸಿದ್ದರಾಮಯ್ಯ ಅವರನ್ನ ಕಾಂಗ್ರೆಸ್ ಪಕ್ಷವೇ ಪಕ್ಕಕ್ಕೆ ಸರಿಸುತ್ತದೆ. ಅಲ್ಲಿಯವರೆಗೆ ಈ ಸರ್ಕಾರ ಉಳಿಸಿಕೊಂಡು ಹೋದ್ರೆ ಆನಂತರ ಸಿದ್ದರಾಮಯ್ಯರನ್ನ ಮೂಲೆಗುಂಪು ಮಾಡುವುದು. ಉಳಿದ ನಾಯಕರ ಪೈಕಿ ತಮ್ಮ ಕೈನಲ್ಲಿ ಆಡುವ ಗೊಂಬೆಗಳಿಗೆ ಅಧಿಕಾರ ಸಿಗುವಂತೆ ನೋಡಿ ಪದ್ಮನಾಭನಗರದ ಮನೆಯಿಂದಲೇ ರಿಮೋಟ್ ಕಂಟ್ರೋಲ್ ಸರ್ಕಾರ ನಡೆಸಬಹುದು ಎಂಬುದು ಗೌಡರ ಲೆಕ್ಕಾಚಾರ. ಲೋಕಸಭಾ ಚುನಾವಣೆ ತನಕ ಈ ಮೈತ್ರಿ ಸರ್ಕಾರ ಇದ್ರೆ ತಾನೇ ಗೌಡ್ರು ಮತ್ತು ಅವರ ಮಕ್ಕಳ ಆಟ. ಅದಕ್ಕೆ ಮುನ್ನವೇ ಈ ಮೈತ್ರಿ ಸರ್ಕಾರ ಕೆಡವಿ ಮತ್ತೊಂದು ಸಲಕ್ಕೆ ಜೆಡಿಎಸ್ಗೆ ಯಾವ ಕಾರಣಕ್ಕೂ ಅಧಿಕಾರದ ಹತ್ತಿರ ಬರುವುದಕ್ಕೂ ಅವಕಾಶ ನೀಡಬಾರದು ಎಂಬುದು ಸಿದ್ದರಾಮಯ್ಯ ತಲೆಯೊಳಗೆ ಹರಿದಾಡುತ್ತಿರುವ ಲೆಕ್ಕಾಚಾರ.